Hi friends, welcome back to my YouTube channel. ನಾನು ನಿಮ್ಮ ಸೃಷ್ಟಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಮ್ಮ ಮನೆ ಗೃಹ ಪ್ರವೇಶ. ಗೃಹ ಪ್ರವೇಶಕ್ಕೆ ಎಲ್ಲ ಪ್ರಿಪ್ರೇಷನ್ ನಡೀತಿದೆ. ಹೋಮದ ಮಾರನೇ ದಿನವೇ ರಿಲೇಟಿವ್ಸ್ ಎಲ್ಲ ಬಂದಿದ್ದರು. ನೈಟ್ ಹೋಮ, ಬೆಳಗ್ಗೆ ಸತ್ಯನಾರಾಯಣ ಪೂಜೆ ಇರೋದ್ರಿಂದ ಮಾರನೇ ದಿನವೇ ಅಂಗಳನೆಲ್ಲ ಸಗಣಿಲಿ ಸಾರಿಸ್ತಾಯಿದ್ರು. ಊರ ಕಡೆ ಕಾಮನ್ ಇದು. ಫಂಕ್ಷನ್ ಅಂತ ಬಂದಾಗ ಆಲ್ಮೋಸ್ಟ್ ಆಲ್ ಸಗಣಿಲೇ ಸಾರಿಸೋದು ಅಂಗಳನ. ಹೋಮ ಪೂಜೆ ಎಲ್ಲ ಸ್ಟಾರ್ಟ್ ಆಗ್ತಿದೆ, ನೋಡೋಣ ಬನ್ನಿ.
ದೇವರಲ್ಲಿ ಯಾವ್ದು ನಿಮ್ದು ಹೇಳ್ಬೋದು.
ಅಲ್ಲ ತಡೀರಿ, ಫಸ್ಟ್ ಕುಲದೇವರು ಅಂದ್ರೆ ವೆಂಕಟರಮಣ ಸ್ವಾಮಿ ಮಾಡ್ಬೇಕು. ಅಲ್ಲಲ್ಲ, ವೆಂಕಟರಮಣ ಸ್ವಾಮಿ ಅವ್ರು ಹೇಳಿದ್ರು ಪುರೋಹಿತರು. ಆಮೇಲೆ ಇಲ್ಲಿ ಗ್ರಾಮ ದೇವತೆ ಅಂದ್ರು.
ಚಂದ್ರಗುತ್ತಮ್ಮ.
ಚಂದ್ರಗುತ್ತಮ್ಮ ಅಂದ್ರೆ ಎಲ್ಲ ದೊಡ್ಡವರು.
ನಿಮ್ಮನೆಯದು ಮತ್ತೆ ಚಲ್ವನೇದು.
ಇದು ವೆಂಕಟರಮಣ ಸ್ವಾಮಿ ಎಲ್ಲರೂ ಇಲ್ಲ,
ಭಾವನ ಕೈಲಿ ಕೊಡ್ರಿ ಅವರಿಗೆಲ್ಲ.
ಎಲ್ಲರೂ ದೇವ್ರ ಹೆಸರು ಹೇಳಿ
ಹಾ, 1 ರೂಪಾಯಿ ಕೊಡಿ, 101 ರೂಪಾಯಿ ಮುಟ್ರಿ ಎಲ್ಲ ನೀವು. ಅದು ಸಿಗ್ತದೆ.
ನಿಮ್ ದಯ್ಯ ದೇವ್ರುಗಳಿಗೆ ಧ್ಯಾನ ಮಾಡ್ಕೊಂಡ್ರು.
ನಿಮ್ಗೆ ಅದೊಂದು ಕಟ್ ಸಾಕಲ್ಲ ಸಾಕಲ್ಲ.
ಸರಿ ತುಂಬ ಇದು.
ಇದು ಪೇಪರ್
ಹೌದು, ಮತ್ತೆಲ್ಲ ಗೋರಿ.
ಸತೀಶಣ್ಣ ಬತ್ತಿ ಹಿಂಡ್ರಿ ತುದಿ.
ಪ್ರಾರ್ಥಯಾಮಿ, ನಮಸ್ಕರೋಮಿ. ಅದೇ ಮಾಡಿ.
2 ದಿವಸ ಯಾರು ಒಳಗಡೆ?
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ. ನಿಂತಲ್ಲಿ ಮುಗಿಸುತ್ತು. ನಮಸ್ಕಾರ. ತಾನಿ ತಾನಿ ಪಶ್ಯಂತಿ ಲಕ್ಷಣ ಪದೇ ಪದೇ ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮಾ ಪಾಪರಂ ಭವಃ ತ್ರಾಹಿ ಮಾಂ ಕೃಪಯಾ ದೇವ ಜಗನ್ನಾಥ ಪ್ರಾರ್ಥಯಾಮಿ, ನಮಸ್ಕರೋಮಿ. ನೋಡಿ, ಫೋಟೋ ನೋಡಿ, ಫೋಟೋ ನೋಡಿ, ಹೆಂಗೆ ಅವ್ರಿಗೆ ಹೆಂಗೆ ಸರಿಯಾಗಿ ಮಾಡಿ. ನಿಧಾನ ಫೋಟೋ ಕಲಶ ಉಂಟು. ಚೂರು ಮನೆ ಚೂರು ಸಣ್ಣ ಆಗೈತೆ, ಹಾಗಾಗಿ ಚೂರು ನೋಡ್ಕೊಂಡು ಕಾಲ ಹಾಕಿ. ಏನು ಮಾಡೋದು? ನಾರಾಯಣಾಯ ನಮಃ. ಮಲ್ಲಿಗೆ ನರಸಿಂಹಾಯ ನಮಃ, ಅರ್ಜುನಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ, ಗುರುಬ್ರಹ್ಮ ಪಾಪಾನಾಂ ಅಪನೋದನಾರ್ಥಂ ಜನ್ಮ ನಕ್ಷತ್ರೆ ಜನ್ಮ ರಾಶಿ ಭದ್ರ ಚಕ್ರ ಜನ್ಮ ಕರ್ಮ ಸಾಂಘಾತಿಕ ಸಾಮದಾಯಿಕ ಸಾಮವೇದಿಕ ಫಲ ಅಧಿಕಲಾಭ ಪ್ರಾಪ್ತಿ.
ಅರ್ಥಂ ಸಮಸ್ತ ದುರಿತ ಉಪಶಮಂತ್ಯರ್ಥಂ ಸಮಸ್ತ ಅಭ್ಯುದಯ ಧರ್ಮಾರ್ಥ ಕಾಮಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಶಿರ
ದುರ್ಮೆರೇಕ್ಷಣ ದುರ್ದೈವತ ಉಪಾಸನಾದಿ
ದುರ್ದೇವತ ಉಪಾಸನಾದಿ ಚೂರ್ಣೀಕೃತ ಪರಿಹಾರ. ಶ್ರೀಂ ಸುಮುಖಾಯ ನಮಃ, ಏಕದಂತಾಯ ನಮಃ, ಕಪಿಲಾಯ ನಮಃ, ಗಜಕರ್ಣಿಕಾಯ ನಮಃ, ಲಂಬೋದರಾಯ ನಮಃ, ವಿಕಟಾಯ ನಮಃ. ಯೋ ದೇವ ಸವಿತಾಸ್ಮಾಕಂ ಸರ್ವಾಣಿ ಗೋಚರೇತ ಪ್ರೇರೇತ್ತಸ್ಯೇದ್ಭರ್ಗಃ ತತ್ವರೇಣ್ಯೋ ವಾದ್ವೈದಾವಶಂ ದೇವರಂ ಪ್ರಧಾನಂ ಸಮರ್ಪಯಾಮಿ.
ಹೋಮ ಪೂಜೆ ಎಲ್ಲ ಆಯಿತು. ಇವಾಗ ಗೋಪೂಜೆ ಮಾಡ್ತಾ ಇದ್ದಾರೆ.
ಅಲ್ಲ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ, ಹೆಂಗೆ ಹಿಡ್ಕಲ್ಲ, ಎರಡನೇ ಸತಿ ಕೊಟ್ಟು ಹಂಗೆ ಹಿಡ್ಕೊಳ್ಳಿ. ಆವಾಹನಾದಿ ಪೂಜಾಖ್ಯಂ ಕರ್ಮ ಕರಿಷ್ಯೆ. ಅದನ್ನ ಕೆಳಗಡೆ ಬಿಟ್ಬಿಡಿ, ಒಟ್ಟಿಗೆ ಬಿಟ್ಬಿಡಿ. ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಸುರಭಿರ್ವೈಷ್ಣವಿ ಮಾತೆ ಸುರಲೋಕ ಸುರಪೂಜಿತೆ ಸರ್ವ ಪಾಪಹರೇ ದೇವಿ ಗೋದೇವಿ ನಮೋಸ್ತುತೆ. ಅಕ್ಷತೆ ಹಾಕ್ಕೊಳ್ಳಿ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ಆಸನಂ ಕಲ್ಪಯಾಮಿ, ಅರ್ಶನ ಕುಂಕುಮ ನೀರು. ಸ್ವಾಗತಂ ರಾಧಾರವಿಂದ.
ದೊಡ್ಡ ದೊಡ್ಡ ಕಿಸ್ಸು.
ಗಂಗಾದಿ ಸರ್ವತೀರ್ಥೇಭ್ಯಃ ಸಮಾನೇತೈರ್ಜಲೈಃ ಶುಭೈಃ ಸ್ನಾನ
ನನಗೆ ಕರಿ ಅಂತ ಗೊತ್ತಾಗ್ತಾ ಇಲ್ಲ ಕಣೆ.
ಹಾ, ಸ್ನಾನಾಯಿತೆ ಮಯಾ ಭಕ್ತ್ಯಾ ನೀತುಂ ಸ್ವೀಕುರ್ಮೆ ಪ್ರೇರಣಂ ದೇವಿ.
ಒಳಗ್ ಹೋದ್ರೆ ಸಾಕು.
ಅಮ್ಮ, ಇದು ಪಾದಕ್ಕೊಂಚೂರು ಅರ್ಶಿನ ಕುಂಕುಮ ಏರಿಸ್ಬೇಕು.
ಪಾದಕ್ಕೆ ಅಷ್ಟ ಕುಂಕುಮ ಹಚ್ಚು, ಇಲ್ಲಿ ಕೊಡು ಬೇಕಾರೆ.
ಇಲ್ಲ, ತೊಂದರೆ ಇಡು, ಹಿಡ್ಕಂತಾರೆ.
ಅಲ್ಲ, ಇಲ್ಲ.
ಆ ಕಡೆ ಈ ಕಡೆ ಅರ್ಶಿನ, ಮಧ್ಯ ಕುಂಕುಮ.
ಎರಡಕ್ಕೂ ಅಕ್ಕ ಮಧ್ಯ ಕುಂಕುಮ.
ಹಾ, ಗಡಿಬಿಡಿ ಮಾಡ್ಕೋಬೇಡಿ, ಏನ್ ತೊಂದರೆ ಇಲ್ಲ.
ನಿಧಾನಕ್ಕೆ ಮಾಡು. ಹಾ.
ಇದಕ್ಕೊಂದು ಹಾಕ್ಬಿಡಿ ಕಟ್ಟಿ.
ಅಣ್ಣ.
ದನ ನೋಡಿ, ನೀವು ಈ ತರ ಇದ್ರೆ ದನನೇ ನಿಮ್ ನೋಡಿ ಹೆದರ್ಬೇಕು. ಆ ದೇವ್ಯೇ ನಮಃ, ಓ ದೇವ್ಯೇ ನಮಃ. ನಾವು ಪೂಜಾಂ ಸಮರ್ಪಯಾಮಿ. ಹಾಕ್ಬಿಡಿ, ಪೂರ್ತಿ ಹಾಕಿ. ಸ್ವಲ್ಪ ಇಟ್ಕೊಂಡು ಧೂಪ ಮಾಡಿ. ವನಸ್ಪತಿ ರಸೋತ್ಪನ್ನೋ ಗಂಧಾಢ್ಯ ಸುಮನೋಹರಃ ಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತೆ. ಪ್ರಭವಾಮಿ ಸಹಿತಂ ನಮಾಮಿ. ಚಂದ್ರಾದೇವಚರಣೆ ವಿದ್ಯುತ್.
ಎಲ್ಲೂ
ಡ್ರಾಪ್ ಬಿಡ್ಬೇಕಂತ ಹೇಳಿ ಅದ್ರಲ್ಲಿ ಅದ್ರಾಗೆ ಅದ್ರಾಗೆ ಯಾಕೆ ಬಿಟ್ರೆ ಒಂಚೂರು ಬಿಡ್ಬೇಕಂತ.
ಸೂಪರ್ ಸೂಪರ್. ಹಾಲು ಕರಿಯಕ್ಕೆ ಚೆನ್ನಾಗಿ ಬರುತ್ತೆ. ಭಾಳ ಇದಾವಲ್ಲ.
ಸಕಲವರ
ಮನೋರಥ ಪ್ರಾರ್ಥನಾ ಸಮರ್ಪಯಾಮಿ ನಮಸ್ಕರೋಮಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತೆ ಪ್ರದಕ್ಷಿಣಂ ಪದೇ ಪದೇ ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮಾ ಪಾಪಸಂಭವ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತ. ಮುಂದೆ ನಮಸ್ಕಾರ ಮಾಡಿ. ಆದ್ರೆ ನಿಮಗೆ ಆದ್ರೆ ಮಾಡಿ, ಇಲ್ಲಾಂದ್ರೆ ಕೈ ಮುಗಿದು ಬಟ್ ಇಲ್ಲಿಂದಲೇ ಮಾಡಿ. ಅದನ್ನ ಇಲ್ಲಿವರೆಗೆ ಮಾಡೋಕ್ಕಾದ್ರೆ ಮಾಡಿ, ಇಲ್ಲಾಂದ್ರೆ ಕೈ ಮುಗಿದ್ಬೇಡಿ ನೀವು. ಮನೋರಥ ಪ್ರಾರ್ಥನಾ ಸಮರ್ಪಯಾಮಿ ನಮಸ್ಕರೋಮಿ.
ಸಿಮೆಂಟು ಮತ್ತೆ ಅದು ಗಮ್ ಏನೋ ಬೇಕಂದ್ರೆ ಅದಕ್ಕೆ ಏನ್ ಬೇಕು ಬೇಕಂದ್ರೆ ತಗೊಂಡ್ಬರ್ಬೇಕು. ಮತ್ತೆ ಗ್ರೋಟ್ ಗ್ರೋಟು ಗ್ರೋಟ್ ಬೇಕಾದ್ರೆ ತಗೊಂಡ್ಬರ್ಬೇಕಂತೆ.
ಬೇಕಾಗಿರೋದು ಗಮ್ಮು ಅಷ್ಟೇ ಅಲ್ಲ.
ಹಾ ಹಾ, ಗಮ್ಮು ಐತೆ, ಅದು ಕಾಲ್ ಚೀಲ ಐತೆ.
ಏನಾದ್ರು ನವಗ್ರಹ ದೋಷ ಎಲ್ಲ ಇದ್ರೆ ಅದೆಲ್ಲ
ಒಂದು ಸ್ಟೇಟಸ್ ಹಾಕೋಣ ಕಣೆ.
ಪ್ರಾರ್ಥಯಾಮಿ ನಮಸ್ಕರೋಮಿ.
ಏ ಮಾವನ್ ಹೊಸ ಮೊಬೈಲು ಚೆನ್ನಾಗಿ ಸೆಲ್ಫಿ ಬರ್ತದೆ.
ಒಬ್ಬ ಅಷ್ಟೇ ತಾನೆ.
ತೆಗ್ಯಾ ನೀನೆ ತೆಗಿ. ನಂಗೆ ಗೊತ್ತು ನೀನ್ ನನಗಿಂತ ಫೋಟೋದಲ್ಲಿ ಹೊಂಟ್ರು ಅಂತ. ತೆಗಿ.
ಕುಬೇರಾಯ ನಮಃ.
ನಮ್ದು ನೋಡಿ ಇವಾಗ
ನಮ್ಮದೊಂದು ಫೋಟೋ ಹೊಡಿ. ನೀವು ಬರೀ ನೀವೇ ಹೊಡ್ಕೊಳೋದು, ನೀವು ಏನ್ ಮಾಡತ್ತಿ?
ಬರೀ ಇನ್ಸ್ಟಾಗ್ರಾಮು, ಫೇಸ್ಬುಕ್.
ಹಾ ಆತಾ.
ಘೋರಾಯ ನಮೋ ನಮಃ. ಸಾಕ್ಷೋಹಾತೆ ನಮಸ್ತೆ ದರಿದ್ರಾಘೋರ ನಮಸ್ತೆ ಗೃಹೇ ಪ್ರಭುರವೇಶಾದ ರಕ್ಷೋ ಬಾಧಾ ನಿವಾರಯ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಅಕಾಲಮೃತ್ಯುಹರಣಂ ಸರ್ವವ್ಯಾಧಿ ನಿವಾರಣಂ ಸರ್ವದರಿತಾವಲಮಂ ಶ್ರೀ ಮಹಾವಿಷ್ಣುಪಾದೋದಕಂ ಮಹಾವಿಷ್ಣುಪಾದೋದಕಂ
ಬಾಳೆ ಅಂದ್ರೆ ಇಲ್ಲಿಂದ ಒಂದು 7-8 ಕಿಲೋಮೀಟರ್ ಆಗ್ಬೋದೇನೋ ಅಷ್ಟೇ.
ಅಷ್ಟೇ.
ಪಾವನಂ ಶುಭಂ.
ಅಲ್ಲೇ ನಾವು ಓದಿದ್ ನೀವೆಲ್ಲ?
ಗಂಡಿ ಮುಚ್ಚಿಟ್ಟು ಮುಂದೆ ತೆಗೆದುಕೊಳ್ಳಿ, ಕೂತ್ಕೊಳ್ಳಿ, ಆಯ್ತಾ?
ನಾನು ಉಂಬ್ಳೆಬೈಲು ನೈನಂಟಿ ಇದ್ರಲ್ಲ, ಅವ್ರ ಮನೆ ಓದಕ್ಕಿದ್ದು.
ಹೌದಾ? ಅದು ಯಾವಾಗ ಓದಿದ್ರಿ ನನಗೆ ಗೊತ್ತೇ ಇಲ್ಲ ನೋಡಿ.
ಒಂದು ಐದು ತನಕ.
ಈಗ ಒಂದ ನೀವು
ಹೌದಾ?
ತಗೊಬಂದ್ರಲ್ಲ ಒಳಗೆ ಕ್ಯಾಟ್ಲು.
ಹಾ, ಅವಳೆ. ಯಪ್ಪ, ಫೈನಲಿ.
ಬಾಂಡ್ಲಿ ಯಾರಪ್ಪ ಕೃಷ್ಣಮೂರ್ತಿ ಅಂತ.
ಬಂತ ಶರ ಬಂತ.
ಬಂತು ಬಂತು ಬಂತು
ಸರಿ.
ಅಣ್ಣ, ಕುಂಕುಮ ಇಟ್ಟಿದ್ದು ಬಂತಾ?
ಬಂತಣ್ಣ.
ಕುಂಕುಮ ರಕ್ಷೆ
ಕುಂಕುಮ ಅಲ್ಲ ಅದು.
ಅದು ಇಂಪಾರ್ಟೆಂಟು.
ಗೊತ್ತಿರಲಿಲ್ಲ ಮಾರ, ಹೋಗಿ ಫಸ್ಟ್ ಹೇಳಿದ್ ಮಾರ ನಾನು.
ತೆಗಿರಿ. ಅದು ಇವಾಗ ಹೋಮ ಎಷ್ಟು ಇಂಪಾರ್ಟೆಂಟ್, ಫೋಟೋನು ಅಷ್ಟೇ ಇಂಪಾರ್ಟೆಂಟ್ ಆಗತ್ತೆ.
ಓ ಹಾಗಾಗಿ ಎದ್ದು ನಿಂತ್ಕೊಳ್ಳಿ.
ಸಿದ್ಧಿರಸ್ತು, ದೀರ್ಘಾಯುಷ್ಯಮಸ್ತು, ಉತ್ತರೋತ್ತರಾಭಿವೃದ್ಧಿರಸ್ತು.
ಈ
ಹುಷಾರಂತ ಹೇಳ್ತಾ ಇದ್ದೀನಿ.
ಬ್ರಹ್ಮಸ್ವರೂಪಿಣಿ ಸ್ವರ್ಗಾಪವರ್ಗಭರ್ತೆ ವಿಘ್ನೇಶಾಯ ನಮೋ ನಮಃ. ಸಹಸ್ರಮೂರ್ತೆ ಸಹಸ್ರಪಾದಾಯ.
ಹೋಮ, ಗೋಪೂಜೆ ಮತ್ತು ಎಲ್ಲ ಶಾಸ್ತ್ರಗಳು ಮುಗೀತು. ಈಗೆಲ್ಲರೂ ಊಟಕ್ಕೆ ಹೋಗ್ತಾ ಇದ್ದಾರೆ. ಊಟ ಮುಗಿಸ್ಕೊಂಡು ಮತ್ತು ಎಲ್ಲರದು ಒಂದು ಫ್ಯಾಮಿಲಿ ಮತ್ತು ರಿಲೇಟಿವ್ಸ್ ಎಲ್ಲರದು ಒಂದು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಹೋದ್ವಿ. ಮತ್ತು ಹಾಗೆ ಎಲ್ಲರದು ಒಂದು ಫೋಟೋಸ್ ಎಲ್ಲ ತೆಗ್ದಾದ್ಮೇಲೆ ಮತ್ತು ನಾನು, ನಮ್ಮ ಅಕ್ಕ, ನನ್ನ ತಮ್ಮ ಸಪ್ರೇಟಾಗಿ ಒಂದು ಫೋಟೋಸ್ ಎಲ್ಲ ತೊಗೊಳೋದಕ್ಕೆ ಹೋದ್ವಿ. ಕ್ಯಾಮ್ರಾಮ್ಯಾನ್ ಬಂದುಬಿಟ್ಟು ಕಿರಣ್ ಅಣ್ಣ. ಅವ್ರ ಊರು ಬಂದುಬಿಟ್ಟು ಉಂಬ್ಳೆಬೈಲು. NR Pura to Shivamogga ಹೋಗೋ ಆನ್ the ವೇಲೇ ಅವ್ರ ಶಾಪ್ ಇರೋದು ಉಂಬ್ಳೆಬೈಲು ಊರಲ್ಲಿ. ತುಂಬ ಚೆನ್ನಾಗಿ ಫೋಟೋಸ್ ಎಲ್ಲ ತೆಗಿತಾರೆ. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಅವರಿಗೆ ಆರ್ಡ್ರ್ ಕೊಟ್ಟಿದ್ದು ಒಂದು ಸಾಫ್ಟ್ ಕಾಪಿ ಮತ್ತು ಆಲ್ಬಮ್ಮು ಮತ್ತು ಒಂದು ಫ್ರೇಮು. ಮತ್ತು ಏನು ಅವರು ಆಲ್ಬಮ್ನ ರೆಡಿ ಮಾಡಿರ್ತಾರ ಅದನ್ನು ಮತ್ತೊಂದು ಸಾಫ್ಟ್ ಕಾಪಿ ಕೂಡ ನಮ್ಗೆ ಕಳಿಸ್ತಾರೆ. ಆಲ್ಬಮ್ ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ಎಡಿಟ್ ಮಾಡಿದ್ದಾರೆ, ತುಂಬ ಇಷ್ಟ ಆಯಿತು. ಕ್ಯಾಮ್ರಾಮ್ಯಾನ್ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ಇಲ್ಲೇ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ ನೋಡಿ. ಇದು ಇವತ್ತಿನ ಹೋಮ ಗೃಹ ಪ್ರವೇಶ ಲಾಗ್ ಆಗಿತ್ತು. ಎಲ್ಲರಿಗೂ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಈ ವಿಡಿಯೋ. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you, bye.